ಹ್ಮ್. ಏನ್ ಮಳೆ! ಹ್ಮ್. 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 ಶೋ, ನೀರ್ ಬರ್ತಾ ಇಲ್ವಾ? ಶೋ. ಹ್ಮ್.
Hello, reception.
Hello, ನಾನ್ 101 ಇಂದ ಮಾತಾಡ್ತಾ ಇದ್ದೀನಿ. ನನ್ನ ಹೆಸ್ರು ವನಜಾ.
ಹೇಳಿ ಮೇಡಮ್.
ಇಲ್ಲಿ ಬಾತ್ರೂಮಲ್ಲಿ ನೀರೇ ಬರ್ತಾ ಇಲ್ಲ.
ಹೌದಾ? ನಿಜವಾಗ್ಲೂ ನೀರು ಬರ್ತಾ ಇಲ್ವಾ?
ನಾನ್ ನಿಜಾನೇ ಹೇಳ್ತಾ ಇದೀನ್ರೀ, ಬಾತ್ರೂಮಲ್ಲ್ ನೀರೇ ಬರ್ತಿಲ್ಲ.
ಹೌದಾ ಮೇಡಮ್? ಸರಿ ಮೇಡಮ್, ನಮ್ಮ ಹೋಟೆಲ್ ಪ್ಲಂಬರ್ ಯಾರಾದರೂ ಅವೈಲೇಬಲ್ ಇದ್ದಾರಾ ಅಂತೇಳಿ ಚೆಕ್ ಮಾಡಿಕೊಂಡು ನಿಮಗೆ ಒಂದು ಹಾಫ್ ಆನ್ ಅವರಲ್ಲಿ ಕಳಿಸ್ಬಿಡ್ತೀನಿ.
ಹಾಂ, ಹಾಫ್ ಅನ್ ಅವರೆಲ್ಲ ನನ್ನಿಂದ ವೇಟ್ ಮಾಡಕ್ಕಾಗಲ್ಲ ರೀ. ನನಗ್ ಆಫೀಸಲ್ಲಿ ಮೀಟಿಂಗ್ ಇದೆ. ಸ್ವಲ್ಪ ಇಮಿಡಿಯೇಟಾಗಿ ಯಾರನ್ನಾರು ಕಳ್ಸ್ಕೊಡಿ.
ಓ ಹೌದಾ ಮೇಡಮ್? ಸರಿ ಮೇಡಮ್, ಬೇರೆ ಯಾರಾದರೂ ಪ್ಲಂಬರ್ ಫ್ರೀ ಆಗಿದ್ದಾರಾ ಅಂತೇಳಿ ನೋಡಿ ನಿಮಗೆ ಇಮಿಡಿಯೇಟಾಗಿ ಕಳಿಸ್ಕೊಡ್ತೀನಿ. ಅವ್ರು ಬಂದು ನಿಮಗೆ ಚೆಕ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಅದು ಸರಿ ಮಾಡಿಕೊಟ್ಬಿಡ್ತಾರೆ. ನೀವೇನು ಚಿಂತೆ ಪಡಬೇಡಿ ಮೇಡಮ್. ಏನು ಮೇಡಮ್, ಓಕೆನಾ ಮೇಡಮ್? ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿ ಮೇಡಮ್.
ಹಾಂ, ಓಕೆ ರೀ. ಹಾಂ, ಓಕೆ ರೀ, ಬೇಗ ಕಳ್ಸ್ಕೊಡಿ.
Okay madam, thank you madam.
Hmm. Show, time ಬೇರೆ ಆಗ್ತಾ ಇದೆ. ಏನ್ ಮಾಡೋದು? ಶೋ. ಹ್ಮ್. ಯಾರ್ ನೀವು?
ಮೇಡಮ್, ಕೆಳಗಡೆ ರಿಸೆಪ್ಷನಲ್ಲಿ ಹೇಳಿ ಕಳಿಸಿದ್ರು, ಏನೋ ಪ್ರಾಬ್ಲಮ್ಮು, ಹೋಗಿ ಸರಿ ಮಾಡಿ ಬಾ ಅಂತ ಹೇಳಿದರು.
ನೀವು? ಓ ಹೌದಾ? ಬಾತ್ರೂಮಲ್ಲಿ ನೀರ್ ಬರ್ತಾ ಇಲ್ಲ, ಸ್ವಲ್ಪ ಚೆಕ್ ಮಾಡ್ತೀರಾ?
Okay madam. ಹ್ಞೂ.
ಹ್ಮ್.
ಮೇಡಮ್, ನೀವು ಸ್ವಲ್ಪ ಹೊತ್ತು ಹೊರಗಡೆ ವೆಯ್ಟ್ ಮಾಡ್ತೀರಾ?
ಏನ್, ಯಾಕೆ, ಏನಾಯ್ತು?
ಅದು
ಯಾಕೆ ನನ್ನ ನೋಡಿ ಡಿಸ್ಟರ್ಬ್ ಆಗ್ತಾ ಇದ್ಯಾ?
ಇಲ್ಲ ಮೇಡಮ್, ನಾನು ಒಬ್ಬನೇ ಆದರೆ ಸ್ವಲ್ಪ ಫ್ರೀಯಾಗಿ ಕೆಲಸ ಮಾಡ್ಬೋದು, ಅದಕ್ಕೋಸ್ಕರನೇ ಪ್ಲೀಸ್.
ಓಕೆ.
ಮೇಡಮ್, ಪೈಪ್ ready ಮಾಡಿ ಆಯಿತು, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ.
ಹ್ಮ್. ಹಾಂ, ಓಕೆ.
ನೀರೀಗ ಬರ್ತಾ ಇದೆ.
Okay madam.
Thank you. ಓ, ಒಂದ್ನಿಮಿಷ ಇರು.
ಹ್ಞೂ.
ತಗೋ.
ಅಯ್ಯೋ, ಇದೆಲ್ಲ ಬೇಡ ಮೇಡಮ್.
ಪರ್ವಾಗಿಲ್ಲ, ಇಟ್ಕೋ.
ಸರಿ, thanks madam.
ನಿನ್ನನ್ನೊಂದು ಕೇಳ್ಬೇಕು, ಒಳಗಿರುವಾಗ ನನ್ನ ಸೈಟ್ ಹೊಡ್ದ್ಯಲ್ಲ?
ಅದು ಇಲ್ಲ ಮೇಡಮ್.
ಏಯ್, ಸುಳ್ಳೇಳ್ಬಾರ್ದು, ಸೈಟ್ ಹೊಡ್ದ್ಯಾ ತಾನೇ?
ಇಲ್ಲ ಮೇಡಮ್, ನಾನು ಕೆಲಸನೇ ಮಾಡ್ತಾ ಇದ್ದೆ.
ಹೌದಾ? ನಾನಿವಾಗ ಎದುರುಗಡೆನೇ ಇದ್ದೀನಿ, ನೋಡಕ್ ನಾನ್ ಹೇಗಿದ್ದೀನಿ ಅಂತ ಹೇಳು. ಹ್ಮ್.
ಅದು ಬಂದು ಮೇಡಮ್, ನಿಮ್ಮನ್ನು ಈ ಟವಲಲ್ಲಿ ನೋಡೋಕ್ಕೆ ತುಂಬ ಸೂಪರ್ ಆಗಿದ್ದೀರಾ.
ಹ್ಮ್.
<laughs> Bye madam.
Bye. <laughs> Naughty boy. <laughs>